ಕಾಫಿನಾಡಿನಲ್ಲಿ ಕ್ರೈಸ್ತ ಸಮುದಾಯವು ಮಾತೆ ಮರಿಯಮ್ಮನ ಜನ್ಮದಿನವನ್ನು ಮೊಂತಿ ಫೆಸ್ತ್ ಎಂದು ಭಕ್ತಿಭಾವದಿಂದ ಸಂಭ್ರಮಿಸಿದೆ. ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿದ ಯೇಸು ಕ್ರಿಸ್ತರ ತಾಯಿ ಮಾತೆ ಮರಿಯಮ್ಮನ ಜನ್ಮೋತ್ಸವದ ಅಂಗವಾಗಿ ಕೂದುವಳ್ಳಿಯ ಲೂರ್ದು ಚರ್ಚಿನಲ್ಲಿ ವಿಶೇಷ ಪೂಜೆ ನೆರವೇರಿತು.
ನಾವು ನಿಮಗೆ ಎಂದೆಂದಿಗೂ ಕೃತಜ್ಞರಾಗಿ ಬಾಳುವಂತೆ ಅನುಗ್ರಹಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ನಾನು ಹೇಳುವುದನ್ನು ಕೇಳಿರಿ. ಪ್ರಾಣಧಾರಣೆಗೆ ಏನು ಉಣ್ಣುವುದು, ಏನು ಕುಡಿಯುವುದು, ದೇಹ ರಕ್ಷಣೆಗೆ ಏನು ಹೊದೆಯುವುದು ಎಂದು ಚಿಂತೆ ಮಾಡಬೇಡಿ. ಊಟಕ್ಕಿಂತ
ಭಕ್ತರು ತಮ್ಮ ಮನೆ ತೋಟಗಳಿಂದ ತಂದಿದ್ದ ಬಣ್ಣ ಬಣ್ಣದ ಹೂವುಗಳನ್ನು ಬಾಲಿಕಾ ಮರಿಯಮ್ಮನಿಗೆ ಅರ್ಪಿಸಿ ವಂದಿಸಿದರು. ಹಬ್ಬಕ್ಕೂ ಮುನ್ನ 9 ದಿನಗಳ ಕಾಲ ನವೇನ ಪ್ರಾರ್ಥನೆ ನೆರವೇರಿಸಲಾಗುವುದು. ಈ ಸಂಪ್ರದಾಯವನ್ನ ಕ್ರೈಸ್ತರು ಕಳೆದ 200 ವರ್ಷಗಳಿಂದ ಮುಂದುವರಿಸಿಕೊಂಡು ಬಂದಿರುವುದು ವಿಶೇಷ. ಇತರ ಹಬ್ಬಗಳಿಗಿಂತ ವಿಭಿನ್ನವಾಗಿ ಮೊಂತಿ ಫೆಸ್ತ್ ಹಬ್ಬವನ್ನ ತೆನೆ ಹಬ್ಬ ಎಂದು ಆಚರಿಸುತ್ತಾರೆ. ಹೊಲಗಳಲ್ಲಿ ಬೆಳೆದ ಹೊಸ ಬೆಳೆ ಹಾಗೂ ಧಾನ್ಯಗಳನ್ನು ದೇವರಿಗೆ ಅರ್ಪಿಸಿ ನಂತರ ಮನೆಗೆ ತಂದು ಹಾಲಿನೊಂದಿಗೆ ಭತ್ತವನ್ನ ಸೇವಿಸುವುದು ವಿಶೇಷ ಸಂಪ್ರದಾಯ. ಜೊತೆಗೆ ತರಕಾರಿಯ ವಿಭಿನ್ನ ಅಡುಗೆ ಮಾಡಿ ಕುಟುಂಬದವರು ಒಟ್ಟಿಗೆ ಊಟ ಮಾಡುವ ಮೂಲಕ ಹಬ್ಬವನ್ನ ಆಚರಿಸುತ್ತಾರೆ. ಈಗ ಬದಲಾಗುತ್ತಿರುವ ಕಾಲದಲ್ಲಿ ಭಕ್ತರು ಒಟ್ಟಾಗಿ ಚರ್ಚ್ನಲ್ಲೇ ಊಟ ಮಾಡುವುದು ರೂಢಿಯಾಗಿದೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಾವು ಮರಿಯ ಜಯಂತಿಯನ್ನು ಆಚರಿಸುತ್ತಾ ಇದ್ದೇವೆ. ಪ್ರಭು ಯೇಸು ಕ್ರಿಸ್ತರ ತಾಯಿ ಮಾತೆ ಮರಿಯ, ಆಕೆಯ ಹುಟ್ಟುಹಬ್ಬವನ್ನು ನಾವು ಇಂದು ಆಚರಿಸುತ್ತಾ ಇದ್ದೇವೆ. ಈ ಹಬ್ಬವು ಸುಮಾರು 300 ವರ್ಷಗಳ ಹಿಂದೆ ಪ್ರಮುಖಕ್ಕೆ ಬಂದಂಥದ್ದು. ವಿಶೇಷವಾಗಿ ಇಟಲಿ ದೇಶದಲ್ಲಿ ಜಾರಿಗೆ ಬಂದಂತಹ ಹಬ್ಬ ಇದು. ಚಾರಿಟಿ ಸಿಸ್ಟರ್ಸ್ ಇವರು ಈ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಿದರು. ಬಂಬಿನೋ ಎಂದು ಕರೆಯುವಂಥದ್ದು. ಮಾತೆ ಮರಿಯಮ್ಮನವರ ಸ್ವರೂಪವನ್ನು ನಾವು ನೋಡುತ್ತೇವೆ. ವಿಶೇಷವಾಗಿ ಆಕೆ ಚಿಕ್ಕವಳಾಗಿ ಇರುವಂತಹ ಒಂದು ಸ್ವರೂಪವನ್ನು, ಇದನ್ನು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ವಿಶೇಷವಾಗಿ ಈ ನಮ್ಮ ಕರಾವಳಿ ಭಾಗದಲ್ಲಿ ಫರಂಗಿಪೇಟೆ ಹತ್ರ ಇರುವಂತಹ ಮಾಂತೆ ಮ್ಯಾರಿಯಾನೋ ಕಪುಚಿನ್ ಸಭೆಯ ಗುರುಗಳು ಇಲ್ಲಿ ಈ ಹಬ್ಬ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಈ ಭಾಗದಲ್ಲಿ ವಿಶೇಷವಾಗಿ ಅಂದಿನ ಗೋವಾದಿಂದ ಬಂದಂತಹ ಗುರುಗಳು ಈ ಹಬ್ಬವನ್ನು ಪ್ರಾಮುಖ್ಯತೆಯನ್ನು ಪಡೆಯುವಂತೆ ಮಾಡ್ತಾರೆ. ವಿಶೇಷವಾಗಿ ಬೆಳೆದಂತಹ ಪ್ರಥಮ ಫಲವನ್ನು ತಂದು ಮಾತೆಗೆ ಅರ್ಪಿಸಿ ಸಮರ್ಪಿಸಿ ಅಲ್ಲಿಂದ ಆ ಹಬ್ಬವು ಪ್ರತಿ ಕುಟುಂಬವು ಆಚರಣೆಯನ್ನು ಮಾಡುತ್ತದೆ. ವಿಶೇಷವಾಗಿ ಇಂದು ಸಹ ನಾವು ನೋಡುವಂಥದ್ದು ಕರಾವಳಿ ಪ್ರದೇಶದಲ್ಲಿ, ಮಲೆನಾಡಿನ ಭಾಗದಲ್ಲಿ ಈ ಹಬ್ಬ ಬಹಳ ಒಂದು ಪ್ರಾಖ್ಯತೆಯನ್ನು ಪಡೆದುಕೊಂಡಿದೆ. ಅದೇ ರೀತಿಯಲ್ಲಿ ನಮ್ಮ ಬಯಲು ಸೀಮೆ, ಬೆಂಗಳೂರು ಮಹಾನಗರ ಆರೋಗ್ಯ ಮಾತೆ ಎಂದು ಕರೆಯುತ್ತಾರೆ ಮಾತೆ ಮರಿಯಮ್ಮನವರನ್ನು. ಇನ್ನೊಂದು ಹೆಸರು ಆಕೆಯದು. ಇಲ್ಲಿ ನಾವು ಈ ಭಾಗಗಳಲ್ಲಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ವಿಶೇಷವಾಗಿ ಶಿವಾಜಿನಗರಲ್ಲಿರುವಂತಹ ಸಂತ ಮರಿಯ ಬಸಲಿಕ, ಹರಿಹರದಲ್ಲಿರುವಂತಹ ಸಂತ ಮಾತೆಯ ಬಸಲಿಕ, ಇಲ್ಲಿ ನಾವು ಈ ಹಬ್ಬದ ಪ್ರಾಮುಖ್ಯತೆಯನ್ನು ನಾವು ನೋಡುತ್ತೇವೆ. ಹಾಗಾಗಿ ವಿಶೇಷವಾಗಿ ಕ್ರೈಸ್ತರಾದ ನಮಗೆ ಈ ಹಬ್ಬವು ಒಂದು ವಿಶೇಷವಾದದ್ದು. ಯಾಕಂದರೆ ಮಾತೆ ಮರಿಯ ಪ್ರಭು ಯೇಸು ಕ್ರಿಸ್ತರ ತಾಯಿ, ಅವರು ಕ್ರೈಸ್ತರ ತಾಯಿಯೂ ಸಹ ಆಗಿದ್ದಾರೆ. ಹಾಗೆಯೇ ಈ ಹಬ್ಬದ ಶುಭಾಶಯವನ್ನು ಕೋರುತ್ತಿರುವಂಥ ಸಂದರ್ಭದಲ್ಲಿ ಮಾತೆ ಮರಿಯಮ್ಮನವರ ಮೂಲಕ ದೇವರು ಪ್ರಭು ಯೇಸು ಕ್ರಿಸ್ತರು ನಿಮ್ಮ ಮೇಲೆ ವಿಶೇಷವಾದಂಥ ಆಶೀರ್ವಾದ ಅನುಗ್ರಹವನ್ನು ಸುರಿಸಲಿ ಎಂದು ನಾನು ಹಾರೈಸುತ್ತೇನೆ.